ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. Mandya ಯಾರಿಗೆ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತರನ್ನು ಗೆಲ್ಲಿಸಿದ ಮತದಾರರು ಈಗ J D S B J P ಮೈತ್ರಿ ಒಪ್ಪುತ್ತಾರ? ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದಿಂದ ಪಕ್ಷೇತರವಾಗಿ ಸ್ಪರ್ಧಿಸಿ ಗೆದ್ದಿದ್ದ ಸುಮಲತಾ ಅಂಬರೀಶ್ ಬಿ ಜೆ ಪಿಗೆ ಸೇರ್ಪಡೆಯಾಗಿದ್ದು, ಆದರೂ ಅವರಿಗೆ ಬಿ ಜೆ ಪಿ ಟಿಕೆಟನ್ನು ಕೊಟ್ಟಿಲ್ಲ. ಮಾಜಿ ಮುಖ್ಯಮಂತ್ರಿ ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು ಮಂಡ್ಯ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿಯಾಗಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಪಡೆಯಲು ವಿಫಲರಾಗಿದ್ದ ಸುಮಲತಾ ಅಂಬರೀಶ್ ಅವರು ನಂತರ ಪಕ್ಷೇತರರಾಗಿ ಸ್ಪರ್ಧಿಸಿ ಗೆದ್ದಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿದ್ದ ಅಂಬರೀಶ್ ನಿಧನರಾದದ್ದು ಮತ್ತು ಅದು ಅವರ ಪತ್ನಿ ಸುಮಲತಾರಿಗೆ ಅನುಕಂಪದ ಅಲೆಯ ಮೂಲಕವೂ ಮತಗಳು ಸಿಕ್ಕಿತು. ಈ ಎಲ್ಲ ಕಾರಣಗಳಿಂದ ಸುಮಲತಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೊತೆಗೆ ಕನ್ನಡ ಚಿತ್ರರಂಗದ ಇಬ್ಬರು ಸ್ಟಾರ್ ನಟರ ಬೆಂಬಲ ಕೂಡ ಇತ್ತು. ಸಾಮಾನ್ಯವಾಗಿ ಸಕ್ಕರೆ ನಾಡು ಮಂಡ್ಯದಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಡುವೆ ಪೈಟಿ ಇರುತ್ತದೆ. ಅಲ್ಲಿ ಬಿ ಜೆ ಪಿ ಲೆಕ್ಕಕ್ಕುಂಟು ಲೆಕ್ಕಕ್ಕಿಲ್ಲ. ಸುಮಲತಾ ಅಂಬರೀಶ್ರಲ್ಲಿ ಕೊನೆಯವರೆಗೂ ತನಗೆ ಬಿ ಜೆ ಪಿಯಿಂದ ಟಿಕೆಟು ಸಿಗುತ್ತದೆ ಎಂಬ ವಿಶ್ವಾಸ ಇತ್ತು. ಆದ್ದರಿಂದಲೇ ಅವರು ಬಿ ಜೆ ಪಿಗೆ ಸೇರ್ಪಡೆಯಾಗಿದ್ದು ಎಂದು ರಾಜಕೀಯ ವಿಶ್ಲೇಷಕರು ಹೇಳುತ್ತಾರೆ. ಸಿಟ್ಟಿಂಗ್ ಎಂ ಪಿ ಬಹುತೇಕ ಬಿ ಜೆ ಪಿಯಿಂದ ಅವರಿಗೆ ಟಿಕೆಟು ಸಿಗುವುದು ಖಚಿತವೂ ಆಗಿತ್ತು. ದುರದೃಷ್ಟ ನೋಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಹೀನಾಯ ಪ್ರದರ್ಶನ ಮಾಡಿದ್ದು, ಅದು ಬಿ ಜೆ ಪಿಯೊಂದಿಗೆ ಸಖ್ಯ ಮಾಡಿಕೊಂಡಿತ್ತು. ಮಂಡ್ಯ ಕ್ಷೇತ್ರ ಜೆ ಡಿ ಎಸ್ನ ಪಾಲಾಗಿದೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಭ್ಯರ್ಥಿಯಾಗಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಕೈತಪ್ಪಿ ಹೋಗಿದೆ. ಇನ್ನು ಬಿಜೆಪಿ ಅಭ್ಯರ್ಥಿಯಾಗಿ ಒಂದು ವೇಳೆ ಸುಮಲತಾ ಸ್ಪರ್ಧಿಸಿದರೂ ಕೂಡ ಗೆಲ್ಲುವ ಸಾಧ್ಯತೆ ಬಹಳ ಕಡಿಮೆ ಇದೆ. ಯಾಕಂದರೆ ಮಂಡ್ಯ ಕಾಂಗ್ರೆಸ್ ಅಥವಾ ಜೆ ಡಿ ಎಸ್ ಈ ರೀತಿಯಲ್ಲಿ ಇರುವಂತಹ ಕ್ಷೇತ್ರವಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ವಾತಾವರಣವೂ ಈಗ ಇಲ್ಲ. ಕೇಂದ್ರ ಸರ್ಕಾರದ ಆಡಳಿತಾತ್ಮಕ ನೆಗೆಟಿವಿಟಿಗಳು ಮುಂಚೂಣಿಗೆ ಬಂದು ಮತದಾರರನ್ನು ಕಾಡುತ್ತಿರುವಂತಹ ಸಮಯ ಇದು. ಕರ್ನಾಟಕದಲ್ಲಂತೂ ಬಿಜೆಪಿಯ ವಿರುದ್ಧ ಗಾಳಿ ಬಲವಾಗಿ ಬೀಸ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ, ಬಿಜೆಪಿ ಅಧಿಕಾರದಿಂದ ಕೆಳಗಿಳಿದಿದೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಪ್ರದರ್ಶನ ಸೊನ್ನೆ. ಎಂಟರಲ್ಲಿ ಒಂದು ಸೀಟನ್ನು ಕೂಡ ಗೆಲ್ಲುವುದಕ್ಕೆ ಬಿಜೆಪಿಯಿಂದ ಆಗಿಲ್ಲ. ಇಂಥ ಒಂದು ಜಿಲ್ಲೆಯಲ್ಲಿ ಲೋಕಸಭೆಯ ಅಭ್ಯರ್ಥಿಯಾಗಿ ಸುಮಲತಾ ಬಿಜೆಪಿಯಿಂದ ಟಿಕೆಟ್ ಪಡೆದು ಸ್ಪರ್ಧಿಸಿದರೂ ಗೆಲ್ಲುವುದು ಖಂಡಿತ ಕಷ್ಟ ಆಯಿತು. ಈ ಎಲ್ಲ ಲೆಕ್ಕಾಚಾರವನ್ನು ನೋಡಿಯೇ ಬಿಜೆಪಿ ಮಂಡ್ಯ ಕ್ಷೇತ್ರವನ್ನು ಕುಮಾರಸ್ವಾಮಿಗೆ ಬಿಟ್ಟುಕೊಟ್ಟಿದೆ. ಕಾಂಗ್ರೆಸ್ ಪಾರ್ಟಿ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಟಾರ್ ಚಂದ್ರು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದೆ.
ಹೀಗಾಗಿ ಸಿಟ್ಟಿಂಗ್ ಸಂಸದೆಯಾದ ಸುಮಲತಾ ಸ್ಪರ್ಧಿಸುತ್ತಿದ್ದರೆ ಮತ್ತೆ ಪಕ್ಷೇತರವಾಗಿ ಸ್ಪರ್ಧಿಸಬೇಕಾಗಿದೆ. ಇದೇ ವೇಳೆ ಈ ಸಲ ಸುಮಲತಾ ಬಿಜೆಪಿಗೆ ಹೋಗಿರುವುದು ಅಂಬರೀಶ್ ಮೇಲಿನ ಅಭಿಮಾನದಿಂದಲೂ ಮತ ಗಳಿಸಬಹುದಾಗಿತ್ತು ಎನ್ನುವಂಥ ಸಾಧ್ಯತೆಯನ್ನು ಸುಮಲತಾರಿಗೆ ಕಷ್ಟ ಮಾಡಿದೆ ಎಂದು ಹೇಳ್ಬೋದು. ಸುಮಲತಾ ಖಂಡಿತವಾಗಿಯೂ ಬಹುತೇಕ ಅಲ್ಪಸಂಖ್ಯಾತರ ಮತಗಳನ್ನು ಕಳಕೊಳ್ಳುವುದಂತೂ ಸ್ಪಷ್ಟ ಬಿಜೆಪಿಯಿಂದ ಸ್ಪರ್ಧಿಸಿದರೆ ಎನ್ನುವ ಮಾತುಗಳನ್ನು ರಾಜಕೀಯ ಪಂಡಿತರು ಹೇಳ್ತಾ ಇದ್ದಾರೆ. ಒಂದು ಕಡೆ ಸುಮಲತಾರನ್ನು ಮಂಡ್ಯದಲ್ಲಿ ಕಣಕ್ಕಿಳಿಸಿದರೆ ಅವರು ಗೆಲ್ಲುವ ಸಾಧ್ಯತೆ ಇಲ್ಲ ಎನ್ನುವುದು ಕೂಡ ಬಿಜೆಪಿಗೆ ಅರ್ಥವಾಗಿದೆ. ಆದ್ದರಿಂದ ಕುಮಾರಸ್ವಾಮಿಯವರ ಮೂಲಕ ಬಿಜೆಪಿ ಅಲ್ಲಿ ತನ್ನ ಅಸ್ತಿತ್ವವನ್ನು ಬಲಪಡಿಸಿಕೊಡುವುದಕ್ಕೆ ನೋಡಿಕೊಳ್ತಿದೆ ಎನ್ನುವ ಮಾತುಗಳನ್ನು ಹೇಳುವವರು ಇದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ಸುಮಲತಾ ಬಿಜೆಪಿಯಲ್ಲಿ ಉಳಿದರೂ ಸುಮಲತರಿಗೆ ಟಿಕೆಟ್ ಇಲ್ಲ, ಕಾಂಗ್ರೆಸ್ಸಿಗೆ ಬಂದರೂ ಸುಮಲತರಿಗೆ ಟಿಕೆಟ್ ಇಲ್ಲ. ಕಾಂಗ್ರೆಸ್ ಈಗಾಗಲೇ ಸ್ಟಾರ್ ಚಂದ್ರು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದೆ. ಇತ್ತ ಡಿ ಕೆ ಶಿವಕುಮಾರ್ ಅವರು ಸುಮಲತಾ ಕಾಂಗ್ರೆಸ್ಸಿಗೆ ಬರುದಿದ್ರೆ ಸ್ವಾಗತ ಅಂತಲೂ ಹೇಳಿದ್ದಾರೆ. ಜೊತೆ ಮಂಡ್ಯದ ಕಾಂಗ್ರೆಸ್ಸಿಗರು ಅವರ ಕಾಂಗ್ರೆಸ್ ಪ್ರವೇಶಕ್ಕೆ ಅಸ್ತು ಎನ್ನಬೇಕು ಎನ್ನುವಂಥ ಶರ್ತವನ್ನು ತಿಳಿಸಿದ್ದಾರೆ. ಇದೇ ವೇಳೆ ಕುಮಾರಸ್ವಾಮಿಯವರು ಸುಮಲತಾರನ್ನು ಭೇಟಿಯಾಗಿ ಬೆಂಬಲವನ್ನು ಕೋರಿದ್ದಾರೆ. ಮಾತ್ರ ಅಲ್ಲ, ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ತನ್ನ ಹಿತೈಷಿ ಎಂದು ಹೇಳಿದ್ದಾರೆ. ಕುಮಾರಸ್ವಾಮಿಯವರ ಈ ಇಮೋಷನಲ್ ರಾಜಕೀಯಕ್ಕೆ ಸುಮಲತಾ ಯಾವ ತೀರ್ಮಾನ ಮಾಡುತ್ತಾರೆ ಎನ್ನುವುದು ಮುಖ್ಯ ಆಗುತ್ತೆ. ಅವರು ಪಕ್ಷೇತರವಾಗಿ ಸ್ಪರ್ಧಿಸ್ತಾರಾ ಇಲ್ವಾ, ಸುಮ್ಮನಿರ್ತಾರಾ ಎನ್ನುವುದು ಏಪ್ರಿಲ್ ಮೂರಕ್ಕೆ ತಿಳಿಸುವುದಾಗಿ ಕೂಡ ಅವರು ಈಗಾಗಲೇ ಘೋಷಿಸಿದ್ದಾರೆ. ಸುಮಲತಾರನ್ನು ಬಿಜೆಪಿಯಲ್ಲೇ ಉಳಿಸಿಕೊಂಡು ಮಂಡ್ಯದಲ್ಲಿ ಪ್ರಭಾವಿ ನಾಯಕಿಯಾಗಿ ಬೆಳೆಸಲು ಬಿಜೆಪಿ ನಾಯಕರು ಬಯಸ್ತಾ ಇದ್ದಾರೆ. ಇತ್ತೀಚೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಸುಮಲತಾರ ಮನೆಗೆ ಭೇಟಿ ನೀಡಿದ್ದು ನಡೆದಿದೆ, ಚರ್ಚಿಸಿ ಹೋಗಿದ್ದಾರೆ. ಮಂಡ್ಯ ಕ್ಷೇತ್ರದ ಬದಲು ಚಿಕ್ಕಬಳ್ಳಾಪುರದ ಸೀಟು ಅಥವಾ ರಾಜ್ಯಸಭೆಗೆ ಸೀಟು ಕೊಡುವ ಭರವಸೆ ನೀಡಿದ್ದಾರೆ ಎನ್ನಲಾಗಿದೆ. ಅಂತೂ ಬುಧವಾರ ಅವರ ತೀರ್ಮಾನ ಹೊರಬರುತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾ ಅವರು ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರನ್ನು ಸೋಲಿಸಿದರು. ಅವರು ಪಕ್ಷೇತರರಾಗಿ ನಿಲ್ಲಲು ಕಾರಣವೇ ಕಾಂಗ್ರೆಸ್. ಯಾಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಲತಾಗೆ ಮಂಡ್ಯ ಟಿಕೆಟನ್ನು ಕಾಂಗ್ರೆಸ್ ಕೊಟ್ಟಿರಲಿಲ್ಲ, ಪಕ್ಷೇತರರಾಗಿ ಗೆದ್ದಿದ್ರು. ಈ ಸಲ ಹಾಗಲ್ಲ. ಕಾಂಗ್ರೆಸ್ನ ಅಭ್ಯರ್ಥಿ ವೆಂಕಟರಮಣ ಗೌಡ ಅಥವಾ ಸ್ಟಾರ್ ಚಂದ್ರು ಪ್ರಬಲ ಅಭ್ಯರ್ಥಿಯಾಗಿದ್ದಾರೆ. ಅವರು ಕಳೆದ ಆರು ತಿಂಗಳಿನಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಓಟು ಕೇಳ್ತಾ ಇದ್ದಾರೆ. ಇನ್ನೂ ಒಮ್ಮೆ ಹೇಳುವುದಾದರೆ, ಕಳೆದ ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಎಂಟು ಸೀಟುಗಳಲ್ಲಿ ಆರು ಸೀಟುಗಳನ್ನು ಕಾಂಗ್ರೆಸ್ ಗೆದ್ದಿತ್ತು. ಒಂದರಲ್ಲಿ ಕಾಂಗ್ರೆಸ್ ಬೆಂಬಲಿತ ರೈತರ ಪಕ್ಷವಾದ ಸರ್ವೋದಯ ಪಾರ್ಟಿ ಗೆದ್ದಿತ್ತು. ಒಂದು ಸೀಟು ಜೆ ಡಿ ಎಸ್ ಪಾಲಾಗಿತ್ತು. ಇಲ್ಲಿ ಬಿಜೆಪಿಗೆ ದೊಡ್ಡ ಮಟ್ಟದ ಅಸ್ತಿತ್ವ ಇಲ್ಲ ಎನ್ನುವುದು ಇವೆಲ್ಲ ತೋರಿಸಿಕೊಡ್ತಾ ಇದೆ. ಕಾಂಗ್ರೆಸ್ಸಿನ ಅಭ್ಯರ್ಥಿ ಸಾಮಾನ್ಯ ಅಭ್ಯರ್ಥಿ ಅಲ್ಲ, ಕುಮಾರಸ್ವಾಮಿ ಅವರನ್ನು ಸೋಲಿಸುವಷ್ಟು ಸಾಮರ್ಥ್ಯ ಇರುವಂಥ ಅಭ್ಯರ್ಥಿ. ಯಾಕೆಂದರೆ ಅಷ್ಟು ಜನಪ್ರಿಯ ವ್ಯಕ್ತಿ ಮಂಡ್ಯದಲ್ಲಿ ಅವರು. ಜೊತೆಗೆ ಅವರು ಆರು ತಿಂಗಳ ಹಿಂದೆಯೇ ಪ್ರಚಾರವನ್ನು ಶುರು ಮಾಡಿದರು ಸುಮಲತಾ ಅವರು.
ಬಿಜೆಪಿ ಮತ್ತು ಜೆ ಡಿ ಎಸ್ನ ಎನ್ ಡಿ ಎ ಕೂಟಕ್ಕೆ ಬೆನ್ನು ತಿರುಗಿಸಿದರೆ ಕಾಂಗ್ರೆಸ್ನ ಅಭ್ಯರ್ಥಿ ಸ್ಟಾರು ಚಂದ್ರು ಅವರ ಗೆಲುವು ಸುಲಭ ಆಗಬಹುದು. ಕೇಂದ್ರ ಸರ್ಕಾರದ ನೀತಿಗಳು, ಬೆಲೆ ಏರಿಕೆ, ನಿರುದ್ಯೋಗ, ತಿನ್ನುವ ಉಣ್ಣುವ ಆಹಾರ ಪದಾರ್ಥಗಳಿಗೂ ಜಿ ಎಸ್ ಟಿ ಹಾಕಿದ್ದು, ಪೆಟ್ರೋಲ್ ಡೀಸೆಲ್ಗಳ ಬೆಲೆ ಹೆಚ್ಚಳ ಮಾಡಿದ್ದು, ನೋಟ್ ಬ್ಯಾನ್ ಮಾಡಿ ರೈತರನ್ನು, ಬಡವರನ್ನು, ಸಣ್ಣ ಸಣ್ಣ ವ್ಯಾಪಾರಿಗಳನ್ನು ಕಂಗೆಡುವಂತೆ ಮಾಡಿದ್ದು, ಇಂತಹ ನಕಾರಾತ್ಮಕವಾದಂಥ ಅಂಶಗಳಿರುವುದರಿಂದ ಸುಮಲತಾ ಮಂಡ್ಯದಲ್ಲಿ ನಿಂತರೂ ಗೆಲ್ಲುವುದು ಕಷ್ಟ ಆಯಿತು ಎಂದು ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿದ ಸಿದ್ದರಾಮಯ್ಯ ಸರ್ಕಾರ ಇದೆ. ಅದರಲ್ಲಿ ಡಿ ಕೆ she ಉಪಮುಖ್ಯಮಂತ್ರಿಯಾಗಿದ್ದಾರೆ. ಇವರು ಒಕ್ಕಲಿಗರ ಪ್ರಬಲ ನಾಯಕರು. ಮಂಡ್ಯದಲ್ಲಿ ಒಕ್ಕಲಿಗರು, ಅಲ್ಪಸಂಖ್ಯಾತರು ದೊಡ್ಡ ಮಟ್ಟದ ಮತದಾರರು. ಶಿವಕುಮಾರ್ರಿಗಂತೂ ಮಂಡ್ಯ ಕ್ಷೇತ್ರ ಪ್ರತಿಷ್ಠೆಯ ಕ್ಷೇತ್ರವಾಗಿದೆ. ಬಿಜೆಪಿಯನ್ನು ಹಿಂದಕ್ಕೆ ತಳ್ಳಿ ಹಳೆಯ ವೈಭವದ ದಿನಕ್ಕೆ ಬರಲು ವೇದಿಕೆ ಸಿದ್ಧಪಡಿಸಲು ಕುಮಾರಸ್ವಾಮಿ ಮಂಡ್ಯ ಕ್ಷೇತ್ರವನ್ನು ಗೆಲ್ಲುವುದರೊಂದಿಗೆ ತನ್ನ ಹಳೆಯ ವೈಭವದ ದಿನಗಳನ್ನು ಜೆ ಡಿ ಎಸ್ಗೆ ತಂದುಕೊಡಬೇಕು ಎಂದು ಕುಮಾರಸ್ವಾಮಿ ಅವರು ಹೊರಟಿದ್ದಾರೆ. ಆದರೆ ಈಗ ಡಿ ಕೆ ಶಿಯವರ ಕದರೆ ಹೆಚ್ಚಾಗಿದೆ. ಒಂದು ಕಡೆ ರಾಜ್ಯದಲ್ಲಿ ಅಧಿಕಾರ ಇದೆ, ರಾಜ್ಯ ಅಧ್ಯಕ್ಷ ಸ್ಥಾನಮಾನವೂ ಅವರಿಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸುವಂತಹ ಚಾಣಾಕ್ಷ ತಂತ್ರವನ್ನು ಕೂಡ ಅವರು ಮಾಡಿದ್ದು, ಒಟ್ಟಿನಲ್ಲಿ ಮಂಡ್ಯ ಕ್ಷೇತ್ರ ಯಾರತ್ತ ಒಲಿಯಬಹುದು, ಇದು ಕುತೂಹಲವಾಗಿ ಉಳಿದರೂ ಕಾಂಗ್ರೆಸ್ನ ಕೈ ಮೇಲಿದೆ ಎಂದು ರಾಜಕೀಯ ಪಂಡಿತರು ಹೇಳುತ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.